ಚಳ್ಳಕೆರೆ ನಗರದಲ್ಲಿ ಕರ್ನಾಟಕ ರಾಜ್ಯ ಸರಕಾರಿ ನೌಕರರ ಸಂಘದ ಆಶ್ರಯದಲ್ಲಿ ಮೂವತ್ತ ನಾಲ್ಕು ಇಲಾಖೆಗಳ ಸಹಯೋಗದೊಂದಿಗೆ ಎಚ್‌ಪಿಸಿಸಿ ಕಾಲೇಜು ಆವರಣದಲ್ಲಿ ಪ್ರಪ್ರಥಮ ಬಾರಿಗೆ ಲೀಗ್ ಮಾದರಿಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ಗೆ ಚಾಲನೆ ನೀಡಲಾಯಿತು. ಪಿಎಸ್ಐ ಶಿವರಾಜ್ ಅವರು ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿ, ಕ್ರೀಡೆಯಲ್ಲಿ ಸೋಲು ಗೆಲುವಿಗಿಂತ ಭಾಗವಹಿಸುವ ಮನೋಬಲವೇ ಮುಖ್ಯ ಎಂದು ಹೇಳಿದರು. ಇಂದಿನ ಒತ್ತಡದ ಜೀವನದಲ್ಲಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಕ್ರೀಡೆ ಅತ್ಯವಶ್ಯಕವೆಂದು ತಿಳಿಸಿದರು. ಈ ಟೂರ್ನಮೆಂಟ್ನಲ್ಲಿ ಒಟ್ಟು ಹನ್ನೆರಡು ತಂಡಗಳು ಭಾಗವಹಿಸುತ್ತಿದ್ದು, ಕಾರ್ಯಕ್ರಮದಲ್ಲಿ ನೌಕರರ ಸಂಘದ ಅಧ್ಯಕ್ಷ ಸಿಇಟಿ ವೀರೇಶ್, ಆರೋಗ್ಯ ಇಲಾಖೆಯ ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕ ನೌಕರರು ಉಪಸ್ಥಿತರಿದ್ದರು.
Toss win by health department.
health department ಹೇಳಿ ಹೇಳಿ ಚಾಯ್ಸ್ ಗುರು.
Choice.
ಎಲ್ಲರಿಗೂ ಆಲ್ the best. ಬೇರೆ ಕೆಲಸಗಳು ಹೆಂಗಿದೆ?
ಮನೋ ಮನೋ ಮನೋಹರ್ ಮನೋಹರ್
ತಿಮ್ಮಣ್ಣ ಸರ್, ತಿಮ್ಮಣ್ಣ ಸರ್, ಟಾಸ್ ತಗೊಂಬಿಡಿ.
ಮನೋ
ತಿಮ್ಮಣ್ಣ ಸರ್, ಟಾಸ್ ತಗೊಂಬಿಡಿ.
ಮನೋಹರ್ ಬಾ ಪಂಚಿ ಸರ್ ಬರ್ರಿ.
ಅದಕ್ಕೆ ಹೆಸರು ಗೊತ್ತಿಲ್ಲ ಎಲ್ಲರೂ. ಆರೋಗ್ಯ ಇಲಾಖೆ ಮಾತುಗಳಾಡಿದಂಥ ಶ್ರೀಯುತರಿಗೆ ಧನ್ಯವಾದಗಳು. ಹಾಗೆ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಚಳ್ಳಕೆರೆ ಶಾಖೆ ಅಧ್ಯಕ್ಷ ಆಗಿರ್ತಕ್ಕಂಥ ಜಿ ಟಿ ವೀರೇಶ್ ಅವರು ಸಹ ಒಂದೆರಡು ಮಾತಾಡ್ಬೇಕಂತಂದು ಈ ಸಂದರ್ಭದಲ್ಲಿ ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಇದೇ ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಈ ಒಂದು ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದೇವೆ. ಇದರ ಒಂದು ಉದ್ದೇಶ ಇಷ್ಟೇ, ನಾವೆಲ್ಲರೂ ಕೂಡ ಸರ್ಕಾರಿ ನೌಕರರು ಈ ಈ ಒಂದು ಒತ್ತಡದ ಒತ್ತಡಗಳಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಹಾಗಾಗಿ ಈ ಒಂದೆರಡು ದಿನ ನಾವೆಲ್ಲರೂ ಕೂಡ ಮಾನಸಿಕವಾಗಿ ಒಂದು ಒಂದಷ್ಟು ರಿಲ್ಯಾಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಎಲ್ಲ ಅದ್ರ ಜೊತೆಗೆ ಎಲ್ಲ ಇಲಾಖೆಗಳೊಂದಿಗೂ ಉತ್ತಮವಾದ ಒಂದು ಬಾಂಧವ್ಯ ಬೆಳೀಲಿ ಅನ್ನೋ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಪಂದ್ಯಾವಳಿಯನ್ನ ಆಯೋಜಿಸಿದ್ದೇವೆ. ಹಾಗಾಗಿ ಇಲ್ಲಿ ಯಾವುದೇ ಒಂದು ವಿಧವಾದ ಆ, ವೈಮನಸ್ಸುಗಳನ್ನ ಮಾಡಿಕೊಳ್ಳದೆ ಎಲ್ಲರೂ ಕೂಡ ಸ್ನೇಹದಿಂದ ವರ್ತಿಸುವಂತ ಆ, ವ್ಯವಸ್ಥಾಪಕರಿಗೂ ಹಾಗೂ ಆ, ತೀರ್ಪುಗಾರರು ನೀಡ್ತಕ್ಕಂಥ ಎಲ್ಲ ತೀರ್ಪುಗಳು ಅವರೆಲ್ಲರೂ ಕೂಡ ಬದ್ಧರಾಗಿರ್ಬೇಕು ಅಂತ ಹೇಳ್ತಾ, ಆ, ಮುಂದಿನ ದಿ- ದಿನಗಳಲ್ಲಿ ಇದಕ್ಕಿಂತಲೂ ಉತ್ತಮವಾಗಿ ನಾವೆಲ್ಲರೂ ಸೇರಿ ಉತ್ತಮವಾದ ಒಂದು ಕ್ರಿಕೆಟ್ ಟೂರ್ನಿಮೆಂಟ್ ಅನ್ನ ಮಾಡೋಣ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಆಲ್ the best.
ಸರ್ಕಾರಿ ನೌಕರರ ಸಂಘದಿಂದ ಆಯೋಜಿಸಿದಂತಹ ಈ ಕ್ರಿಕೆಟ್ ಟೂರ್ನಮೆಂಟ್ಗೆ ಬಂದಂತಹ ಎಲ್ಲ ಇಲಾಖೆಯ ಸಿಬ್ಬಂದಿ ಹಾಗೂ ಅಧಿಕಾರ ವರ್ಗದವರಿಗೂ, ಅದೇ ರೀತಿ ಈ ಟೂರ್ನಮೆಂಟ್ನ ಆಯೋಜ ಆಯೋಜನೆ ಮಾಡಿದಂತಹ ಸರ್ಕಾರಿ ನೌ- ನೌಕರರ ಸಂಘದ ಅಧ್ಯಕ್ಷರಾದ ವೀರೇಶ್ ಸರ್ ಅವರಿಗೂ, ಎಲ್ಲರಿಗೂ ಆ, ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲ ಟೀಮ್ಸ್ಗೂ, ಇಲ್ಲಿ ಬಂದಂತಹ ಎಲ್ಲ ಟೀಮ್ಸ್ಗೂ, ಪಾರ್ಟಿಸಿಪೇಟ್ ಮಾಡ್ತ ಮಾಡ್ತಿರುವಂತಹ ಎಲ್ಲ ಟೀಮ್ಸ್ಗೂ ಆಲ್ the best ಹೇಳ್ತಾ, ಅಂಪೈರ್ ಡಿಸಿಷನ್ಗೆ ಫೈನಲ್ ಆಗಿ ಅಂಪೈರ್ ಡಿಸಿಷನ್ ಏನು ಕೊಡ್ತಾರೋ ಅದಕ್ಕೆ ವ್ಯಾಲ್ಯೂ ಮಾಡ್ಬೇಕಂತೇಳಿ, ಬದ್ಧರಾಗಿರ್ಬೇಕಂತೇಳಿ ಹೇಳ್ತಾ, ಎಲ್ಲ ಟೀಮ್ಸ್ಗೆ ಮತ್ತೊಮ್ಮೆ ಆಲ್ the best ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ.